ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಾ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ವಾಗರ್ತಾಮಿವ ಸಂಪ್ರೋಕ್ತೌ ವಾಗರ್ತೌ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಭೂಮಂಡಲದ ಸೃಷ್ಟಿಯ ಆದಿಯಲ್ಲಿ ಭಗವಂತನ ಪ್ರೇರಣೆಯ ಮೇರೆಗೆ ವ್ಯಾಸಾಯ ವಿಷ್ಣುರೂಪಾಯ, ವ್ಯಾಸ ಮಹರ್ಷಿಗಳು ವಿಷ್ಣುವಿನ ಅಂಶದಿಂದಲೇ ಭೂಲೋಕದಲ್ಲಿ ಅವತರಿಸಿ ಮುಂದೆ ಭೂಮಂಡಲದಲ್ಲಿ ಸೃಷ್ಟಿಯಾಗುವಂತಹ ಮನುಕುಲವನ್ನು ಉದ್ಧರಿಸುವುದಕ್ಕೋಸ್ಕರವಾಗಿ ಜನ್ಮಾಂತರ ಕರ್ಮಗಳಿಂದ ಜನ್ಮಾಂತರ ಕೃತಂ ಪಾಪಂ ಎಂಬುದಾಗಿ ಜನ್ಮಾಂತರಗಳಲ್ಲಿ ಮಾಡಿದ ಕರ್ಮದ ಅವಶೇಷವಾಗಿ ಈ ಜನ್ಮದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಭಗವಂತ ಭಕ್ತಾಭೀಷ್ಟ ಫಲಪ್ರದ. ಭಗವಂತನಾದವನು ಭಕ್ತರು ಏನನ್ನು ಅಪೇಕ್ಷಿಸುತ್ತಾರೆಯೋ ಅದನ್ನು ಕೊಡುವುದೇ ಅವನ ಕೆಲಸ. ಆದರೆ ನಾವುಗಳೇ ಮಾಡಿದ ಕರ್ಮದಿಂದ ನಾವು ಅನುಭವಿಸುವ ಕರ್ಮವನ್ನು, ಕಷ್ಟವನ್ನು ಅನುಭವಿಸಲೇಬೇಕಾಗುತ್ತದೆ. ಸ್ವಯಂಕೃತ ಅಪರಾಧಗಳು ಭಗವಂತ ಕೊಟ್ಟಿದ್ದಲ್ಲ. ಇಂದಿನ ಜನ್ಮದಲ್ಲಿ ಎಲ್ಲ ಪ್ರಾಣಿಕುಲಗಳಲ್ಲಿ ಮಾನವನು ಕೂಡ ಒಬ್ಬ ಪ್ರಾಣಿ, ಬುದ್ಧಿ ವಿವೇಚನೆಯನ್ನು ಕೂಡ ಕೊಟ್ಟಿದ್ದಾನೆ. ಆ ಬುದ್ಧಿಯ ಚಾಂಚಲ್ಯದಿಂದ ಕಾಮಕ್ರೋಧ ಮದಮಾತ್ಸರ್ಯಗಳಿಗೆ ಹೋಗೊಟ್ಟು ಅನೇಕ ಕರ್ಮಗಳನ್ನು ಕಾಯ ವಾಚ ಮನಸ ನಾವು ಮಾಡ್ತೇವೆ. ಅಂಥ ಕರ್ಮಗಳ ಅವಶೇಷವಾಗಿ ನಾವು ಕಷ್ಟಕಾರ್ಪಣ್ಯಗಳನ್ನು ಮುಂದೆ ಅನುಭವಿಸಲೇಬೇಕಾಗುತ್ತದೆ ಮನುಕುಲ ಎಂದು ಭಗವಂತ ಮನಗಂಡು ವ್ಯಾಸರ ಮೂಲಕ ವೇದಗಳ ಕಾಲ ಆದ ನಂತರ ಪುರಾಣ ಭಾಗಕ್ಕೆ ಬಂದು ಪುರಾಣಗಳಲ್ಲಿ ಅನೇಕ ಋಷಿಗಳನ್ನು ಸೃಷ್ಟಿ ಮಾಡಿ ಸ್ಕಂದ ಪುರಾಣದ ಮೂಲಕ ಅನೇಕ ವ್ರತಗಳನ್ನು ಆಚರಿಸುವುದಕ್ಕೆ ಮನುಕುಲವನ್ನು ಎಚ್ಚರಿಸುವುದಕ್ಕೋಸ್ಕರವಾಗಿ ಆಚರಿಸಲು ಪ್ರೇರಣೆಯನ್ನು ಋಷಿಗಳ ಮೂಲಕ ಕೊಟ್ಟಿದ್ದಾನೆ. ಹಾಗೆಯೇ ಈ ಸಂಕಷ್ಟಹರ ಚತುರ್ಥಿ ವ್ರತ, ಆ ವ್ರತಗಳಲ್ಲಿ ಕೂಡ ಪ್ರಮುಖವಾದದ್ದು ಈ ಸಂಕಷ್ಟಹರ ಚತುರ್ಥಿ. ಆ ವ್ರತದ ಹೆಸರೇ ನಮಗೆ ತಿಳಿಸ್ತಾ ಇದೆ, ಸಂಕಷ್ಟಗಳ ಹರ ಮಾಡುತ್ತದೆ, ಎಲ್ಲ ಸಂಕಷ್ಟಗಳನ್ನು ಸಂಹರಿಸುತ್ತದೆ ಎಂಬುದಾಗಿ. ಹರ ಅಂತಂದರೆ ಸಂಹಾರ ಮಾಡತಕ್ಕಂಥದ್ದು. ಅಂತಹ ಎಂಥ ಕಷ್ಟಗಳು ಬಂದರೂ ಕೂಡ ಅದನ್ನು ಸಂಹಾರ ಮಾಡುವಂತಹ ವ್ರತವನ್ನು ಆಚರಿಸಲೇಬೇಕು ಎಂಬುದಾಗಿ ಋಷಿಗಳಿಗೆ ಈ ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಅರಣ್ಯವಾಸದಲ್ಲಿದ್ದಂತಹ ಪಾಂಡವರನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಕೃಷ್ಣನ ಮೂಲಕ ಆಚರಿಸಿದಂತಹ ವ್ರತ ಮೊದಲಿಗೆ. ಆನಂತರ ತದನಂತರದಲ್ಲಿ ಕಲಿಯುಗದಲ್ಲಿ ಅನೇಕ ರಾಜರುಗಳು, ಅನೇಕ ಭಕ್ತರುಗಳು, ಅನೇಕ ಹೆಸರಾಂತ ವ್ಯಕ್ತಿಗಳು ಕೂಡ ಆಚರಿಸಿ ಏನೇನು ಫಲವನ್ನು ಪಡೆದಿರುತ್ತಾರೆ ಎಂಬುದಾಗಿ ಸಂಕಷ್ಟಹರ ಚತುರ್ಥಿ ವ್ರತದ ಕಥೆಯಲ್ಲಿ 12 ತಿಂಗಳುಗಳ ವ್ರತ ಇದು. ಮೊದಲಿಗೆ ಚೈತ್ರ ಮಾಸದ ಸಂಕಷ್ಟಹರ ಚತುರ್ಥಿಯನ್ನು ಪ್ರಾರಂಭಗೊಂಡು ಚೈತ್ರ ಮಾಸದಿಂದ ಪಾಲ್ಗುಣದವರೆಗೆ ಮಾಡತಕ್ಕಂತಹ ವ್ರತ. ಈ 12 ತಿಂಗಳುಗಳ ವ್ರತದಲ್ಲಿ ಈ ಮಾಸ ಆಷಾಢ ಮಾಸ ಬಹಳ ವಿಶೇಷವಾದ ಮಾಸ. ಈ ಆಷಾಢ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ವ್ರತದ ಅನ್ನು ಆಚರಿಸುವುದರಿಂದ ಈ ಜನ್ಮಾಂತರಕೃತಗಳ ಪಾಪಗಳು ಏನು ಇದೆ, ಆ ಪಾಪಗಳಿಂದ ಏನು ಕಷ್ಟಗಳನ್ನು ನಾನು ಅನುಭವಿಸ್ತಾ ಇದ್ದೇವೆ, ಆ ಕಷ್ಟಗಳಿಂದ ಪಾರಾಗಿ ಸುಗಮವಾದ ಹಾದಿಯನ್ನು ಭಗವಂತ ತೋರಿಸ್ಕೊಡ್ತಾನೆ ಅಂತ ಹೇಳಿ ಹಿಂದೆ ಋಷಿಮುನಿಗಳು ಹೇಳಿದ್ದಾರೆ. ಹಾಗೆ ಅನೂಚೀನವಾಗಿ ಅಂದು ಪ್ರಾರಂಭವಾದಂತಹ ಸಂಕಷ್ಟಹರ ಚತುರ್ಥಿ ವ್ರತ ಇಂದಿಗೂ ಕೂಡ ಭಕ್ತಾದಿಗಳ ಕಷ್ಟಗಳನ್ನು ಈಡೇರಿಸುವುದರಲ್ಲಿ ಪ್ರಮುಖ ವ್ರತವಾಗಿದೆ. ಈಗಲೂ ಕೂಡ ನಾವು ನೋಡ್ತೇವೆ. ಈ ವ್ರತವನ್ನು ಬೆಳಿಗ್ಗೆ ಸಾಮಾನ್ಯವಾಗಿ ಸ್ನಾನಮೂಲ ಕ್ರಿಯಾ ಸರ್ವಾಹ ಎಂಬುದಾಗಿ ಸ್ನಾನವೇ ಎಲ್ಲದಕ್ಕೂ ಕೂಡ ಈ ವೈದಿಕ ಕಾರ್ಯಗಳಿಗೆ ಮೂಲ. ಸ್ನಾನ ಆಯಿತು ಅಂತಂದರೆ ಪೂಜೆಗಳಿಗೆ ನಾವು ಅಣಿಯಾದ್ವಿ ಅಂತಲೇ ಹೇಳಿ ಅರ್ಥ. ಹಾಗಾಗಿ ಅದರಲ್ಲೂ ಕೂಡ ತೈಲಾಭ್ಯಂಜನ ಬಹಳ ವಿಶೇಷ. ಎಳ್ಳು ಎಣ್ಣೆಯಿಂದ ತೈಲಮರ್ದನವನ್ನು ಮಾಡಿ ತೈಲಾಭ್ಯಂಜನವನ್ನು ಮಾಡಿ ವ್ರತಕ್ಕೆ ಅಣಿವಾಗುವುದು ಪ್ರಮುಖವಾದ ಅಂಗ. ಆದ ನಂತರ ಇದಕ್ಕೆ ಬಹಳ ವಿಶೇಷವಾಗಿ ಸಂಕಷ್ಟಹರ ಚತುರ್ಥಿ ವ್ರತಕ್ಕೆ ಚಂದ್ರೋದಯ ಬಹಳ ಮುಖ್ಯ. ಬೆಳಗಿನಿಂದ ಪ್ರಾರಂಭಗೊಂಡಂತಹ ವ್ರತ ಚಂದ್ರೋದಯ ಆದ ನಂತರ ನಿರಾಹಾರಿಯಾಗಿದ್ದು ಭಗವಂತನ ನಾಮಸ್ಮರಣೆಯಲ್ಲಿಯೇ ಕಾಲ ಕಳೆಯುತ್ತಿದ್ದು, ಎಲ್ಲಾದರೂ ಹತ್ತಿರವಿದ್ದಂತಹ ಗಣಪತಿ ದೇವಸ್ಥಾನಗಳಲ್ಲಿ ಆಚರಿಸುವಂತಹ ವ್ರತಗಳಲ್ಲಿ ಪಾಲ್ಗೊಂಡು ಆ ಆಚಾರ್ಯರು ಅರ್ಚಕರು ಮಾಡುವಂತಹ ಸಂಕಲ್ಪದಲ್ಲಿ ತಮ್ಮ ಹೆಸರು ಗೋತ್ರಗಳನ್ನು ಸಂಕಲ್ಪಗೊಂಡು ಭಗವಂತನಿಗೆ ಸಮರ್ಪಣೆಯಾದ ನಂತರ ಪ್ರಸಾದವನ್ನು ಚಂದ್ರೋದಯಾದ ನಂತರ ಸ್ವೀಕರಿಸಿ, ಆನಂತರ ದೇಹದ ಪೋಷಣೆಗಾಗಿ ಏನು ಆಹಾರವನ್ನು ನಿಯಮಿಸಿದೆ ಅದನ್ನು ಸ್ವೀಕರಿಸುವುದರಿಂದ ಈ ವ್ರತದ ಸಮಾಪ್ತಿಯಾಗುತ್ತದೆ. ಹಾಗೆ ಎಲ್ಲರೂ ಕೂಡ ಈ ವ್ರತವನ್ನು ಆಚರಿಸಿ ಎಲ್ಲ ಸಂಕಷ್ಟಗಳಿಂದ ಪಾರಾಗಿ ಎಂಬುದಾಗಿ ಆ ಋಷಿಮುನಿಗಳು ಹೇಳಿದಂತಹ ಆ ವಾಕ್ಯದ ಅನುಸಾರವಾಗಿ ಈಗಲೂ ಕೂಡ ಎಲ್ಲ ದೇವಸ್ಥಾನಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆಯಾದಂತಹ ಗಣಪತಿ ದೇವಸ್ಥಾನಗಳಲ್ಲಿ ಸಂಕಷ್ಟಹರ ಚತುರ್ಥಿ ನಡೆಯುತ್ತದೆ. ಹಾಗೆ ಎಲ್ಲೆಲ್ಲಿ ನಡೆಯುತ್ತೋ ತಾವೆಲ್ಲರೂ ಕೂಡ ಆಚರಿಸಲು ಇಚ್ಛಿಸುವವರೆಲ್ಲರೂ ಕೂಡ ಆಚರಿಸಿ ಎಲ್ಲ ಸಂಕಷ್ಟಗಳಿಂದ ದೂರ ಆಗಲಿ ಎಂಬುದಾಗಿ ಈ ಭಗವಂತನ ಚರಣಾರುದಾಸನ ಆಶಯ. ಜೈ ಶ್ರೀರಾಮ್. ಶ್ರೀ ಶ್ರೀಮನ್ನಾರಾಯಣ.